Hi friends, welcome back to my YouTube channel. ಈಗ ರೆಡಿ ಆಗೀನಿ ರೀ. ಈಗ ಮುಂಜಾನೆ, ಈಗ ಸಂಜೆ ಆಗೈತ್ರಿ. ಮುಂಜಾನೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೀನಿ ರೀ. ಫುಲ್ ಇವತ್ತು ಭಾಳ ಕೆಲಸ ಐತ್ರಿ. ಊರಿಗೆ ಹೋಗಿ ಬಂದಿಂದ ಫುಲ್ ಟೈರ್ಡ್ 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 ಆಗಿಬಿಟ್ಟೈತ್ರಿ. ಎಷ್ಟು ಒಂದು ವಾರದ, ಒಂದು ಎರಡು ದಿನದ್ದು ಒಂದು ವಾರಕ್ಕೆ ಸುಸ್ತಾದಂಗೆ ಆಗ್ಬಿಟ್ಟೈತಿ. ಫುಲ್ ಫುಲ್ ಅಂದ್ರೆ ಫುಲ್ ಸುಸ್ತಾಗ್ಬಿಟ್ಟೈತ್ರಿ. ಹಂಗಾಕಿಸಿಂದ ಇಷ್ಟು ದಿನ ಬ್ಲಾಗೇ ನಾನು ಬಿಟ್ಟಿಲ್ಲ. ಅದೇ ಏನು ಟೂರ್ಗೆ ಹೋಗಿದ್ವಿ, ಅದನ್ನೇ ಬ್ಲಾಗ್ನ ಎಡಿಟ್ ಮಾಡಿ ಎಡಿಟ್ ಮಾಡಿಬಿಟ್ಟಿನಿ. ನಾನೇನು ಮನೆಯಿಂದ ಡೈಲಿ ಬ್ಲಾಗ ಮಾಡಿಲ್ಲ. ಹಂಗಾಕಿಸಿಂದ್ರ ಇವತ್ತ ಡೈಲಿ ಬ್ಲಾಗ್ ಮಾಡ್ಬೇಕಂತೇಳಿ ಮಾಡಾಕತ್ತೀನಿ ರೀ. ಈಗ ಮುಂಜಾನೆ ಅಂತೂ ಬ್ಲಾಗ್ ತೊಗೊಳಕ್ ಆಗಲಿಲ್ಲ. ಯಾಕಂದ್ರೆ ಎಲ್ಲ ಕೆಲಸ ಮಾಡಿ ಮುಗಿಸ್ದ್ಯಾ. ಮುಂಜಾನೆ ಎದ್ದು ಸ್ವಲ್ಪ ಭಾಳ ಕೆಲಸ ಇದ್ದು ರೀ. ಊರಿಗೆ ಹೋಗಿ ಬಂದಿಂದ ಗೊತ್ತಲ್ರಿ, ಭಾಳ ಇರ್ತಾವಲ್ಲ. ಹಾಗಾಗಿ ಸ್ವಲ್ಪ ಕೆಲಸ ಇದ್ದು ಅವೆಲ್ಲ ಕೆಲಸ ಮುಗಿಸ್ಕೊಂಡೆ ರೀ. ಬಟ್ಟೆ ಅಂತೂ ಭಾಳ ತೊಗೊಂಡು ಹೋಗಿದ್ವಿ. ಹಂಗಾಗಿ ಆ ಒಮ್ಮಲ್ಗೆ ಒಗ್ಯಾಕ ಭಾಳ ಆಗ್ತೈತೆ ಅಂತೇಳಿ ಒಮ್ಮಲ್ಗೆ ತೊಗೊಳಿಲ್ರಿ. ಡೈಲಿ ಡೈಲಿ ಸ್ವಲ್ಪ ಸ್ವಲ್ಪ ಬಟ್ಟೆ ತೊಗೊಂಡು ತೊಳೆದು ಹಾಕ್ದೇವ್ರಿ. ಒಂದೊಂದು ಸೆಟ್, ಎರಡೆರಡು ಸೆಟ್ ಎಕ್ಸ್ಟ್ರಾ. ಯಾಕಂದ್ರೆ ಮೊದಲೇ ನಮ್ಮ ಮನ್ಯಾಗ ಬಟ್ಟೆ ಜಾಸ್ತಿ ಇರ್ತಾವ. ಒಗ್ಯಾಣ ಒಗಿ ಬಟ್ಟೆ ತೊಳಿದ್ರಾಗ ಕೈನೇ ನೋಸ್ಬೇಕ್ರಿ, ಅಷ್ಟು ಬಟ್ಟೆ ಇರ್ತಾವೆ. ನಮ್ಮ ಮನ್ಯಾಗ ಮೊದಲೇ ಜಾಸ್ತಿ ಬಟ್ಟೆ ಇರ್ತಾವೆ. ಅದ್ರಾಗ ನಾವು ಹಿಂಗೆ ಊರಿಗೆ ಹೋಗಿದ್ವಿ, ಅದು ಬಂದೇವು ಅಂದ್ರೆ, ಅವಿಷ್ಟು ತೊಗೊಂಡೇವು ಅಂದ್ರೆ ತೀರಾ ಕಂಡಪಟ್ಟಿ ಬಟ್ಟೆ ಆಗಿಬಿಡ್ತಾವೆ ರೀ. ಹಂಗಾಗಿ ಡೈಲಿ ಸ್ವಲ್ಪ ಸ್ವಲ್ಪ ತೊಗೋಬೇಕಂತೇಳಿ ಡೈಲಿ ಸ್ವಲ್ಪ ಸ್ವಲ್ಪ ತೊಗೊಂದೀವಿ ರೀ. ಇವತ್ತು ಮುಂಜಾನೆ ನಾಷ್ಟಕ್ಕೆ ಏನು ಮಾಡಿದ್ದೇವು ಅಂದ್ರೆ, ಇವತ್ತು ಮುಂಜಾನೆ ನಾಷ್ಟಕ್ಕೆ ಚುರ್ಮುರಿ ಸುಸ್ಲಾ ಮಾಡಿದ್ದೇವೆ ರೀ. ನಿಮ್ಮ ಕಡೆ ಎಲ್ಲ ಗೊತ್ತಲ್ರಿ, ನಮ್ಮ ಕಡೆ ಚುರ್ಮುರಿ ಸುಸ್ಲಾ ಅಂತ ಕರೀತಾರೆ, ಆ ಕಡೆ ಬೆಂಗಳೂರು ಕಡೆ ಎಲ್ಲ ಮಂಡಕ್ಕಿ ಅಂತೇಳಿ ಕರೀತಾರೆ. ಮಂಡಕ್ಕಿ ಸುಸ್ಲಾ ಮಾಡಿದ್ವಿ. ನಮ್ಮ ಕಡೆ ಹೇಳ್ಬೇಕಂದ್ರೆ ಚುರ್ಮುರಿ ಸುಸ್ಲಾ ಮಾಡಿದ್ವಿ ರೀ. ಮಾಡ್ಕೊಂಡೆಲ್ಲ ತಿಂದ್ವಿ, ಮಧ್ಯಾಹ್ನ ಎಲ್ಲ ಊಟ ಮಾಡಿದ್ವಿ. ಇವ ನಮ್ಮ ಬಾಸ್ ರೀ, ಇವ ಸಣ್ಣ ಡಿಚ್ಚು. ಇವ ಬಾಸ್ ಅಲ್ಲ, ಅವ ಬಾಸ್ ಇವ. ಇದು ಡಿಚ್ ಮೆಣಸಿನ್ಕಾಯಿ ನೋಡ್ರಿ, ತಿನ್ನಂತ ನಿಮಗೆ ತಿನ್ರಿ. ತಿನ್ನಾಕ ಕುರ್ಕುರಿ ಕೊಡಕತ್ತ ನೋಡ್ರಿ, ತಿನ್ರಿ, ಕುರ್ಕುರಿ ತಿನ್ರಿ. ಹಂಗಾಕಿಸಿಂದ್ರ ಮುಂಜಾನೆ ಎಲ್ಲ ನಾಷ್ಟಾ ಮುಗಿಸ್ಕೊಂಡು, ಎಲ್ಲ ಕೆಲಸ ಮುಗಿಸ್ಕೊಂಡು, ಇವತ್ತೇನು ಬ್ಲಾಗ್ ಮಾಡಬಾರ್ದು ಅಂತೇಳಿ ಅನ್ಕೊಂಡಿದ್ದೆ ರೀ. ಬ್ಲಾಗ್ ಮಾಡಬಾರ್ದು ಇವತ್ತೇನು, ಬ್ಯಾಡ್ ಬಿಡು, ಮತ್ತು ನಾಳೆ ಮಾಡಿದ್ರಾಯ್ತು ಅಂಥೇಳಿ. ಎಲ್ಲಾರೋ ಒಂದು ತವಲು ಹೋಗಿ ಬಂದೇವು ಅಂದ್ರೆ ಸ್ವಲ್ಪ ಮತ್ತೆ ಬ್ಲಾಗ್ ಮಾಡೋಕೆ ಸ್ವಲ್ಪ ಬ್ಯಾಸರ ಆಗ್ತೈತೆ ನೋಡ್ರಿ. ಈಗಂತೂ ನಂಗೆ ನಿಜ ಹೇಳ್ಬೇಕಂದ್ರೆ ಮುಂಜಾನೆನೇ ಎಲ್ಲ ತೊಗೋಬೇಕಂದಿದ್ದೆ, ಸ್ವಲ್ಪ ಎಲ್ಲ ಬ್ಯಾಸರ ಹಾಕಿಸಿಂದ್ರ ಬಿಟ್ಟಿದ್ದೆ ರೀ. ಬ್ಯಾಡ್ ಬಿಡು, ಇವತ್ತೇನು ಬ್ಲಾಗ್ ಮಾಡೋದು ಅಂತ ಹೇಳ್ಕಿಸಿಂದ ಬ್ಯಾಸರಾಗಿ ಬಿಟ್ಟಿದ್ದೆ ರೀ. ಮಧ್ಯಾಹ್ನದಾಗ ಅಡ್ಗೆ ಏನು ಮಾಡಿದೆ ಅಂದ್ರಿ, ರೊಟ್ಟಿ ಚಪಾತಿ ಎರಡು ಮಾಡ್ತೀವಿ, ನಿಮಗೆ ಗೊತ್ತೇ ಐತಿ. ಆ ರೊಟ್ಟಿ ಚಪಾತಿ ಮಾಡಿದೇವೆ ರೀ. ರೊಟ್ಟಿ ಚಪಾತಿ ಮಾಡಿ ಅದ್ರ ಜೊತೆ ಹೀರಿಕಾಯಿ ಚಟ್ನಿ ಮಾಡಿದ್ದೆ ರೀ. ಮೊನ್ನೆ ನಿಮಗೊಂದು ಬ್ಲಾಗ್ ಒಳಗೆ ತೋರಿಸಿದ್ದೆ ರೆಸಿಪಿ, ಹೀರಿಕಾಯಿ ಚಟ್ನಿ. ಹೀರಿಕಾಯಿ ಚಟ್ನಿ ಮಾಡಿದ್ದೆ ರೀ. ಹೀರಿಕಾಯಿ ಚಟ್ನಿ, ಮುಕ್ಣಿ ಕಾಳು ಸಾಂಬಾರು ಮಾಡಿದ್ದೆ ರೀ. ನಮ್ಮ ಕಡೆ ಅವ್ರಿಗೆಲ್ಲ ಗೊತ್ತಿರ್ತೈತಿ ಮುಕ್ಣಿ ಕಾಳು ಸಾಂಬಾರೆಲ್ಲ. ಮುಕ್ಣಿ ಕಾಳು ಸಾಂಬಾರು ಮಾಡಿದ್ದೆ ರೀ. ಸಾಂಬಾರು ಮಾಡಿ ಎಲ್ಲ ಬಡ ಬಡ ಮುಗಿಸ್ಕೊಂಡು ಹಿಂಗೆ ಮಾರ್ಕೆಟ್ಗೆ, ನಮ್ಮ ಮನೆಯವರು ಬರ್ತೀನಿ ಜಲ್ದಿ ಬಂದ್ರೆ ಮಾರ್ಕೆಟ್ಗೆ ಹೋಗುಮ ಅಂತ ಹೇಳಿದ್ರು. ಹಂಗಾಕಿಸಿಂದ್ರ ನಾನು ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೊಂಡು ಬಾಂಡೆದು ಎಲ್ಲ ಜಲ್ದಿನೇ ತಿಕ್ಬಿಟ್ಟೆ ರೀ ಈಗ ನಾನು. ಯಾಕಂದ್ರೆ ಅವ್ರು ಬಂದ್ರಂದ್ರೆ ಜಲ್ದಿನೇ ಹೋಗ್ಬೇಕು, ಮತ್ತು ಅವರು ಟೈರ್ಡಾಗಿ ಬಂದಿರ್ತಾರಲ್ಲ, ಹಾಗಾಗಿ ಅವ್ರು ಬರೋದಕ್ಕೆ ರೆಡಿ ಆದ್ರೆ ಅವ್ರು ಬಂದ ತಕ್ಷಣ ಕಾಲ ಮಾರಿ ತೊಗೊಂಡು ಬಟ್ಟೆ ಹಾಕೊಂಡು ಬಂದುಬಿಡ್ತಾರೆ. ಒತ್ತಾಟಿ ಎಲ್ಲ ಮಾರ್ಕೆಟ್ ಮುಗಿಸ್ಕೊಂಬಂದು ನೀಟಾಗಿ ಕುಂದ್ರಲಕ್ಕ ಚಲೋ ಆಗ್ತೈತೆ ಅಂಥೇಳಿ ಹಂಗೆ ಮಾಡ್ದೇವ್ರಿ ನಾವು. ಹಂಗೆ ಹಂಗೆ ಪ್ಲ್ಯಾನ್ ಮಾಡ್ತೀವಿ. ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದ್ರೆ ಹಿಂಗೆ ಬರಾಕತ್ತೀನಿ, ಜಲ್ದಿ ರೆಡಿಯಾಗಿ ಮಾರ್ಕೆಟ್ಗೆ ಹೋಗಿ ಬರುಮು ಅಂತೇಳಿ ಕಿಸಿಂದ. ದಿನಸಿ ಸಾಮಾನು ತರೋದೈತ್ರಿ ನಮ್ದು. ಏನೇನು ತರ್ತೀವಿ ನೋಡಕತ್ರ. ಹಂಗೆ ನಂಗೆ ನಂಗೆ ಸ್ವಲ್ಪ ಡಯಟ್ ಸಾಮಾನೆಲ್ಲ ಬೇಕಾಗ್ಯಾವ್ರಿ, ಅದನ್ನು ತೊಗೊಂಬರ್ತೀನಿ. ನಮ್ಮ ಮನೆಯವರು ಬಂದರು, ಬಂದು ಈಗ ರೆಡಿ ಆಗಕ್ಕೆ ಹೋಗ್ಯಾರಿ. ಅವ್ರಿನ್ನ ರೆಡಿ ಆಗಿಲ್ಲ, ಇನ್ನೂ ರೆಡಿ ಆಕತ್ತಾರ. ನಾನು ಅವ್ರು ಬರೋಕ್ಕಿಂತ ಮುಂಚೆನೇ ನಾನು ರೆಡಿ ಆಗಿ ಕೂತಿದ್ದೆ, ಈಗ ಅವ್ರು ರೆಡಿ ಆಗಕ್ಕೆ ಹೋಗ್ಯಾರಿ. ಹಾಗಾಗಿ ಅವ್ರು ಬರ್ತಾರೆ, ನಾನು ಬ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಹಂಗೆ ನನ್ನ ಬ್ಲಾಗ ತೋರಿಸ್ತೀನಿ ರೀ. ನಾವು ನಮ್ಮ ಮನ್ಯಾಗ ತಿಂಗಳ ಖರ್ಚಿಗೆ ಏನೇನೆಲ್ಲ ತೊಗೋತೀವಿ, ಎಷ್ಟೆಲ್ಲ ಹತ್ತೈತಿ ನೋಡಾಕತ್ರಿ ಬರ್ರಿ. ಎಷ್ಟು ಖರ್ಚಾಗ್ತೈತಿ ಹೇಳ್ತೀನಿ. ಹಂಗೆ ನಂಗೆ ಡಯಟ್ ಏನೇನು ಬೇಕು ಅದು ತೊಗೋತೀನಿ, ಅದನ್ನೂ ಎಲ್ಲ ನಿಮ್ಗೆ ತೋರಿಸ್ತೀನಿ ಬರ್ರಿ. ಮತ್ತು 2-3 ದಿನ, 4 ದಿನ ಅದು ನಾವು 4 ದಿನ, ಹ್ಞೂ, 4 ದಿನ ಡೈಲಿ ಅದನ್ನೇ ಹಾಕಿದ್ದೀನಿ ನಾವು ಟೂರ್ಗೆ ಹೋಗಿದ್ದು. ಆ ಬ್ಲಾಗ್ ಹೆಂಗಾಯ್ತು ಹೇಳ್ರಿ, ನಿಮ್ಗೆ ಇಷ್ಟ ಆಯ್ತೇನು ಹೇಳ್ರಿ. ನಾವು ಅಶ್ವಿನಿಯರು ಸೇರಿ ಮಸ್ತ್ ಮಜಾ ಮಾಡಿದ್ವಿ, ಮಸ್ತ್ ಸಖತ್ತಾಗಿ ಟ್ರಿಪ್ ಇತ್ತು. ಅದೆಲ್ಲ ರೆಡಿ ಅದ್ರಿ. ಅದೆಲ್ಲ ಹೆಂಗಾಯ್ತು ಹೇಳ್ರಿ. ನೋಡಿ, ನಮ್ಮ ಮನೆಯವ್ರು ರೆಡಿಯಾಗಿ ಬಂದ್ರಿ.
Hi hi.
<laughs> ನಮ್ಮ ಮನೆಯವ್ರು ರೆಡಿಯಾಗಿ ಬಂದ್ರಿ. ಎಲ್ಲಿ ಇಲ್ಲ, ಇಲ್ಲೇ ಬ್ಲಾಗ್ ವಿಡಿಯೋ ಮಾಡಾಕತ್ತೀವಿ. ಎಲ್ಲಿ ಇಲ್ಲ, ವಿಡಿಯೋ ಮಾಡಾಕತ್ತೀವಿ, ವಿಡಿಯೋ ಮಾಡಾಕತ್ತೀವಿ, ಕಾಣಿಸ್ತಿಲ್ಲ? ಕಾಮಿಡಿ ವಿಡಿಯೋ ಮಾಡಾಕತ್ತೀವಿ.
ಏಯ್, ಯಾಕೆ?
ವಿಡಿಯೋ ಮಾಡಾಕತ್ತೀವಿ. ನನ್ನ ಮಗ ನಾವ್ ಎಲ್ಲಾರ ಹೊಂಟಿವಿ ಅಂತ ಹೇಳಿ ತಿಳ್ಕೊಂಡನ್ರಿ.
ಇಲ್ಲೇ ಆಕಿ ಸುತ್ತಾಡ್ಸಿ ಒಂದು ವಿಡಿಯೋ ಐತಿ ಕಾಮಿಡಿ, ಅದನ್ನ ಮಾಡ್ಸ.
ನಮ್ಮ ಅಕ್ಕ ಕಸ ಹುಡ್ಗಕತ್ತಾಳ.
ಅಲ್ಲೇ ಮುರಿ.
ಕಸ ಹುಡ್ಗಕತ್ತಾಳ್ರಿ. ಇವ ಏನೋ ತಿನ್ನಾಕತ್ತಾನ, ಕುರ್ಕುರಿ ಅದ, ತಿನ್ ಹೋಗು.
ಗೊಲ್ಲಾಗಿ.
ಅಮ್ಮ ಇಲ್ಲಿ ಇಷ್ಟು ಕಸ ಹುಡುಗತ್ತೇಳ ರೀ. ಅದೊಂದು ಕಾಮಿಡಿ ಟೇಕ್ ಮಾಡೋಣ ಬರ್ರಿ. ಬರ್ರಿ.
ಚಪ್ಪಲ್.
ಯಾಮಾರ್ಸ ಹೊಂಟೇವ್ರಿ, ನನ್ನ ಮಗನಿಗೆ ಯಾಮಾರ್ಸ್ ಬಿಟ್ಟೇವಿ. ಹೊಂಟೀವಿ ನೋಡ್ರಿ ಈಗ. ಪಾಪ ಬರ್ತಿದ್ದಾವ, ಬಂದಂದ್ರೆ ಸುಮ್ಮನೆ ಹಠ ಮಾಡ್ತಾನ, ಮಾಡ್ತಾನ. ಏನಾರ ತಿನ್ನಕ್ಕದು ಹೋಗ್ಬೇಕಾಗ್ತೈತಿ. ನಾನು ಬೇರೆ ಏನೂ ತಿನ್ನಲ್ಲ, ಡಯಟ್ ಐತಿ. ನಂಗೂ ಒಂಥರ ಚುರು ಚುರು ಅಂತೈತೆ. ಹಾಗಾಗಿ ಬಿಟ್ಟು ಬಂದೇವ್ರಿ ಅವನಿಗೆ. ಮತ್ತೆ ತೋರಿಸ್ತೀನಿ ಬರ್ರಿ. ಹೊಂಟೇವು ನೋಡ್ರಿ ಈಗ. ಸ್ವಲ್ಪ ಎಲ್ಲ ಸಂತಿ ತರೋದದಂತ ನಿಮ್ಗೆ ಆವಾಗಲೇ ನಾನು ಹೇಳಿದೆ, ಸಂತಿ ತರೋದೈತೆ ಅಂತೇಳಿ. ಹಾಗಾಗಿ ಹೊಂಟೀವ್ರಿ. ನಮ್ಮ ಮನೆಯವರು ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದರು. ಈಗ ಅವರು ನಾವು ಸೇರಿ ಹೊಂಟೀವಿ ನೋಡ್ರಿ. ಎಲ್ಲಿ ಹೋಗ್ತೀವಿ ಅಂತಂದ್ರೆ ಇಲ್ಲೇ ನಮಗೆ ಅಗದಿ ಸಮೀಪ ಆಗುವಂಥದ್ದು ಅಂತಲ್ಲಿ ಹೋಗ್ತೀವಿ ರೀ. ನೋಡಿ, ಸೂರ್ಯಾಸ್ತ ಆಕತೈತಿ, ಹೊತ್ತು ಮುಣಗಾಕತ್ತೈತಿ. ಸೂರ್ಯ ಎಷ್ಟು ಚಂದ ಕಾಣಕತ್ತಾನ ನೋಡ್ರಿ. ಸೂರ್ಯಾಸ್ತ ಸಮಯದಾಗ ಸೂರ್ಯನಿಗೆ ನಮಸ್ಕಾರ ಮಾಡಿ ಬೇಡ್ಕೋಬೇಕತ್ರಿ, ಮನದ ಕೋರಿಕೆ ಈಡೇರ್ತೈತೆ ಅಂತ ಹೇಳಿ ನಮ್ಮ ಕಡೆ ಹೇಳ್ತಾರೆ. ಸೂರ್ಯಾಸ್ತ ಸಮಯ ಮತ್ತು ಸೂರ್ಯೋದಯ ಟೈಮ್ದಾಗ ಬೇಡ್ಕೋಬೇಕಂತ ಹೇಳ್ತಾರೆ. ನೀವು ಬೇಡ್ಕೋರಿ. ನೋಡ್ರಿ, ನಾವು ಬಂದೇವಿ, ಇದು ಪ್ಲೇಸಿಗೆ ಬಂದೇವಿ. ನಾವು ಇಲ್ಲಿ ಎಲ್ಲಿ ಬಂದೇವು ಅಂದ್ರೆ ರಿಲಯನ್ಸ್ಗೆ ಬಂದೇವ್ರಿ. ಇಲ್ಲಿ ಸ್ವಲ್ಪ ಸಂತಿ ತೊಗೋಬೇಕಂತೇಳಿ ಬಂದೇವಿ. ಬರ್ರಿ, ಏನೇನು ತೊಗೋಬೇಕು ನೋಡುಮು. ಮೊದಲು ಸ್ವಲ್ಪ ಅವಲಕ್ಕಿ ತೊಗೋಬೇಕಂತೇಳಿ ಡಿಸೈಡ್ ಮಾಡ್ದೇವ್ರಿ. ಅವಲಕ್ಕಿ ಅದು ಮನೆ ಸಂತಿ ದಿನಸಿನೂ ತೊಗೊಂಬರಕ್ಕೆ ಹೋಗಿವಿ, ಮತ್ತು ಪರ್ಸ್ನಲ್ನು ಸ್ವಲ್ಪ ಅದು ಇದು ಬೇಕಾಗೈತಿ, ಹಂಗೆ ಅಂತೇಳಿ ಎರಡು ತೊಗೊಂಬಂದ್ರಾಯ್ತು ಅಂತೇಳಿ ಬಂದೀವಿ ನೋಡ್ರಿ. ಇಲ್ಲಿ ನಮ್ಮ ಸಿಟ್ಯಾಗ ಹಿಂಗೆ ಇರ್ತೈತಿ ನೋಡ್ರಿ. ಸಿಟ್ಯಾನವ್ರಿಗೆ ಆಲ್ಮೋಸ್ಟ್ ಗೊತ್ತಿರ್ತೈತಿ, ಗೊತ್ತಿರ್ಲಾರ್ದವ್ರಿಗೆ ಹೇಳಾಕತ್ತೀನಿ ರೀ. ಇಲ್ಲಿ ಸಿಟಿ ಒಳಗೆ ಒಂದು ಮಾರ್ಕೆಟ್ ಇರ್ತೈತಿ ದೊಡ್ಡದು, ಅಲ್ಲೆಲ್ಲ AC ಅದು ಇರ್ತೈತಿ. ಅಲ್ಲಿ ಹೋಗಿ ಏನು ಬೇಕೆಲ್ಲ ಅಲ್ಲೇ ಸಿಗ್ತೈತಿ, ತೊಗೊಂಬರೋದು ನೋಡ್ರಿ. ಇದೆಲ್ಲ ಚೀಸ್ ಬಾಲ, ಇದು ಫ್ರಿಜ್ ಒಳಗೆ ಇಟ್ಟಿರ್ತಾರೆ. ಚೀಸ್ ಬಾಲ್ ಐತದ, ಅದನ್ನು ತಂದು ಫ್ರೈ ಮಾಡಿಕೊಂಡು ತಿಂದ್ರೆ ಸಖತ್ತಾಗಿರ್ತೈತ್ರಿ. ಹಾಗಾಗಿ ಅದು ತೋರ್ಸಾಕತ್ತೀನಿ ನೋಡ್ರಿ. ಈ ಥರ ಇಲ್ಲಿ ಕಾಟ ಐತಿ, ಕಾಟ ಮಾಡ್ಕೊಳ್ಳೋದು, ಏನು ಬೇಕಾದ್ ತೊಗೊಂಡು ಅಲ್ಲಿ ಒಬ್ರು ಇರ್ತಾರೆ, ಕಾಟ ಮಾಡ್ಕೊಂಡು ಹಾಕಿ ಕೊಡ್ತಾರೆ, ತೊಗೊಳ್ಳೋದು. ಈಗ ಮಶ್ರೂಮ್ ತೊಗೊಳಕತ್ತೀನಿ ರೀ ನಾನು, ಮಶ್ರೂಮ್ ಬೇಕಾಗೈತಿ. ಇದನ್ನು ನಮ್ಮ ಕಡೆ ಆಳಂಬಿ ಅಂತಾರೆ ಹಳ್ಳ್ಯಾಗ. ಹಳ್ಳ್ಯಾಗ ಎಲ್ಲರೂ ಆಳಂಬಿ ಅಂತಾರೆ, ನಾವು ಈ ಕಡೆ ಮಶ್ರೂಮ್ ಮಶ್ರೂಮ್ ಅಂತೀವಿ. ಅಲ್ಲಿ ಎಲ್ಲ ಬೇರೆ ಕಡೆ ಎಲ್ಲ ಹೊಲದಾಗ ಅದು ಬೆಳೆದಿರ್ತಾವ. ಮತ್ತು ಹಂಗೆ ಚೀಸ್ ತೊಗೊಂಡೆ ರೀ ನಾನು. ಅಮೂಲ್ ಚೀಸ್ ಹುಡ್ಕ್ಯಾಡ್ದೆ, ಅಮೂಲ್ ಚೀಸ್ ಸಿಗಲಿಲ್ಲ. ಫ್ರೆಶ್ ಪನ್ನೀರ್ ಅಂತೇಳಿ ಇತ್ತು, ಸಾರಿ ಚೀಸ್ ಅಂತೀನಿ ನೋಡಿ, ಪನ್ನೀರ್ ತೊಗೊಂಡೆ. ಅಮೂಲ್ ಪನ್ನೀರ್ ಹುಡ್ಕ್ಯಾಡ್ದೆ ನಾನು, ಸಿಗಲಿಲ್ಲ. ಫ್ರೆಶ್ ಪನ್ನೀರ್ ಸಿಕ್ತು, ತೊಗೊಂಡೆ. ಹಂಗೆ ಬಟಾಣಿ ತೊಗೊಂಡೆ ರೀ. ಬಟಾಣಿ, ಈ ಬಟಾಣಿ ಸ್ಪೆಷಲ್ ಏನಂದ್ರೆ, ಈ ಬಟಾಣಿ ಈಗ ನಾವು ತೊಗೊಳ್ಳೋದು ಹೋಗಿ ಆ ಫ್ರಿಜ್ನಾಗ ಇಡುವುದು ಐಸಾಗಲಿ. ಆ ಬಟಾಣಿ ಯಾವಾಗ ಬೇಕು ನಮಗೆ ಅವಾಗ ಅಷ್ಟೇ ಒಂದು ಅರ್ಧ ಗಂಟೆ ಮುಂಚೆ ತೆಗೆದಿಟ್ರೆ ಜಸ್ಟ್ ತಂದು ಬಟಾಣಿ ಕಾಳು ತಂದು ಸುಲ್ದಾಗ ಹೆಂಗೆ ಇರ್ತದೆ ಹಂಗೆ ಇರ್ತದೆ ರೀ ಅದು. ಈ ಬಟಾಣಿ ಸ್ಪೆಷಲ. ಬರ್ರಿ, ಮತ್ತು ಏನೇನು ಬೇಕು ನೋಡಿ ತೊಗೊಳಕತ್ತಾರ ನಮ್ಮ ಮನೆಯವರು. ನಾನು ಹಂಗೆ ಸುಮ್ಮ ಬೆನ್ನು ಹತ್ತೀನಿ, ನಾನು ಜಸ್ಟ್ ಹೇಳೋದಷ್ಟೇ, ಅವ್ರು ತೊಗೊಳೋದು. ಈಗ ಬಟ್ಟೆ ತೊಳಿ ಸಾಬಾನ, ಸಾರಿ ಬಾಂಡೆ ತಿಕ್ಕು ಸಾಬಾನು ತೊಗೊಳಕತ್ತಾರ ರೀ. ವಿಮ್ ಸಾಬಾನು ತೊಗೋತೀವಿ ನಾವು, ಬಾಂಡೆ ತಿಕ್ಕು ವಿಮ್ ತೊಗೋತೀವಿ, ವಿಮ್ ಸಾಬಾನು ತೊಗೊಳಕತ್ತಾರ ನೋಡ್ರಿ. ಮಾರ್ಕೆಟ ದೊಡ್ಡದೈತಿ, ಇನ್ನು ಆ ಕಡೆ ಈ ಕಡೆ ಐತಿ. ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಆ ಕಡೆ ಈ ಕಡೆದು, ಯಾಕಂದ್ರೆ ಎಲ್ಲನೂ ಮಾಡೋಕ್ಕಾಗಲ್ಲಲ್ಲ. ಹಂಗೆ ಸ್ವಲ್ಪ ಜನ ಎಲ್ಲ ನೋಡಾಕತ್ತಿದ್ರು, ಮುಜುಗರ ಅನ್ಸಕತ್ತಿತ್ತು. ಹಾಗಾಗಿ ಸ್ವಲ್ಪ ಒಂದು ಆ ಕಡೆ ಈ ಕಡೆ ನೋಡ್ಕೋತಾ ಮಾಡಿದೆ. ಇಲ್ಲೆಲ್ಲ ಬರೀ ಎಣ್ಣೆದು ಸೆಕ್ಷನ್ ಐತ್ರಿ. ಒಂದೊಂದು ಕಡೆ ಒಂದೊಂದು ಸೆಕ್ಷನ್ ಇಟ್ಟಿರ್ತಾರೆ. ಇದು ಏನೈತಲ್ಲ ಬರೀ ಇದು ಎಣ್ಣೆ ಸೆಕ್ಷನ್ ಐತಿ. ಈ ಕಡೆ ಮತ್ತೆ ಈಚೆ ಕಡೆ ಬಂದ್ರೆ ಇದೆಲ್ಲ ಬಿಸ್ಕಿಟ್ ಸೆಕ್ಷನ್ ಅದು ಐತಿ. ಬಿಸ್ಕಿಟ್ಸ, ಡ್ರೈ ಫ್ರೂಟ್ಸ ಎಲ್ಲ ಈಚೆ ಕಡೆ ಸೆಕ್ಷನ್ ಒಳಗೆ ಅದಾವೆ ನೋಡ್ರಿ. ಎಲ್ಲ ಕಡೆ ಒಂದೊಂದು ಒಂದೊಂದು ಇಟ್ಟರೆ ಎಲ್ಲ ಏನೇನು ಬೇಕೆಲ್ಲ ತೊಗೊಂಡು ಬಿಲ್ ಮಾಡ್ಕೊಳಕ್ಕೆ ಬಂದೀವ್ರಿ. ಬಿಲ್ ಮಾಡ್ಕೊಂಡ್ವಿ. ಬಿಲ್ ಮಾಡ್ಕೊಂಡು ಈಗ ವಾಪಸ್ ಹೊಂಟೇವಿ ನೋಡ್ರಿ.
ಬಂದು ಎಲ್ಲ ಸಾಮಾನು ಡಿಕ್ಕಿಯಾಗ ಇಡ್ಬೇಕಂತ ಮಾಡ್ದೇವಿ. ಡಿಕ್ಕಿ ಒಳಗೆ ಹಿಡಿಲಿಲ್ಲ, ಯಾಕಂದ್ರೆ ಭಾಳ ಸಾಮಾನು ಇದ್ದು. ಹಾಗಾಗಿ ಹಂಗೆ ಹೊಂಟೇವ್ರಿ ಹೋಗಿ. ಈಗ ನಾವು ಬಸವೇಶ್ವರ ಸರ್ಕಲ್ಗೆ ಬಂದೇವ್ರಿ, ಯಾಕಂದ್ರೆ ಇನ್ನೂ ಸ್ವಲ್ಪ ಕೆಲಸ ಐತಿ, ಮಾರ್ಕೆಟ್ ಒಳಗೆ ಹೋಗ್ಬೇಕಂತೇಳಿ ಹೊಂಟೀವಿ. ಈಗ ನಾವು ಬಸವೇಶ್ವರ ಸರ್ಕಲ್ಗೆ ಬಂದೀವ್ರಿ. ಈಗ ನಾವು ಹೋಗ್ತಾ ಇರೋದು, ನೀವು ನೋಡ್ತಾ ಇರೋದು ಸ್ಪೆಷಲ್ ಜಾಗ. ನಾವು ಹೋಗ್ತಾ ಇರೋದಲ್ಲ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಅದು ಸ್ಪೆಷಲ್ ಸ್ಪೆಷಲ್ ಜಾಗ ರೀ. ಇದು ನಮ್ಮ ಬಿಜಾಪುರದ ಬಾರಾ ಕಮಾನ್ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಐತಿ. ನಾವು ಮತ್ತು ಇನ್ನೊಂದು ಸಲ ಬಂದು ವಿಡಿಯೋದು ಮಾಡಬೇಕು, ಬಂದು ನೋಡ್ಕೊಂಡು ಹೋಗಬೇಕು. ಇದೇ ನೋಡ್ರಿ ಬಿಜಾಪುರ ಬಾರಾಕಮಾನ, ಮಸ್ತ್ ಐತಿ. ನಿಮಗೆ ಹೇಳ್ರಿ ಬಿಜಾಪುರ ಬಾರಾಕಮಾನ್ದ ವಿಡಿಯೋ ಮಾಡಿ ತೋರ್ಸಂದ್ರೆ ನೆಕ್ಸ್ಟ್ ಟೈಮ್ ಯಾವಾಗಾರೆ ಬ್ಲಾಗ ಮಾಡ್ಕೊಂಡು ತೋರಿಸ್ತೀನಿ ರೀ. ಅದು ಬ್ಲಾಗ ಬೇಕಂತ ಹೇಳಿದ್ರೆ ನೀವು ತೋರಿಸ್ತೀನಿ. ಅಲ್ಲಿ ನಾವು ಬಂದು ಹೋಗಬೇಕು, ಭಾಳ ದಿನ ಆಯಿತು ಬಂದಿಲ್ಲ. ಹಂಗೆ ಮುಂದಕ್ಕೆ ಬಂದು ಹಣ್ಣು ತೊಗೊಂಡೇವ್ರಿ, ಒಂದಿಷ್ಟು ಆ್ಯಪಲ್ ತೊಗೊಂಡ್ವಿ, ಹಂಗೆ ಒಂದು ಸ್ವಲ್ಪ ಆರೆಂಜ್ ತೊಗೊಂಡೇವು ನೋಡ್ರಿ. ಏನು ಬೇಕಾದ ತೊಗೊಂಡೆ, ಹಣ್ಣು ಬೇಕಾಗಿತ್ತು. ನಾವೇನು ಆರಿಸ್ಕೊಳ್ಳಿಲ್ಲ, ಅವರೇ ಚಲೋ ನೋಡಿ ಹಾಕಿದ್ರು, ತೊಗೊಂಬಂದೇವಿ, ತೊಗೊಂಡೇವಿ. ತೊಗೊಂಡು ಎಷ್ಟು ಕಾಸ್ಟ್ಲಿ ನೋಡ್ರಿ. ಸೇಬು ಹಣ್ಣಿಗೆ 100 ರೂಪಾಯಿ, ಆರೆಂಜ್ಗೆ 100 ರೂಪಾಯಿ. ನಮ್ಮ ಮನೆಯವ್ರ ಜೊತೆ ಹೋದ್ರೆ ಒಟ್ಟು ಬೇಡಿಸೇ ಗುಡುದಿಲ್ಲ ರೀ. ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಕೊಟ್ಟು ತೊಗೊಂಬರ್ತಾರೆ. ನಂಗೆ ಅದೇ ಬೇಜಾರಾಗ್ತೈತಿ. ನೋಡಿರಿ, 100 ರೂಪಾಯಿಗೆ 5 ಸೇಬು ಹಣ್ಣು ಕೊಟ್ಟರು, 6 ಆರೆಂಜ್ ಕೊಟ್ಟರು. ಒಟ್ಟು ಬೀಳಿಸ್ಕೊಡ್ಲಿಲ್ಲ ಇವರು. ನಾನು ಕೇಳ್ತೀನಿ ಅಂದ್ರೂ ಇವರು ಕೇಳಿಸ್ಕೊಡ್ಲಿಲ್ಲ. ಹಾಗಾಗಿ ಹಂಗೆ ತೊಗೊಂಡು ಮತ್ತು ಹೊಂಟೇವು ನೋಡ್ರಿ. ನಾವು ಮಾರ್ಕೆಟ್ನೊಳಗೆ ಹಾಯಿಸಿ ಹೊಂಟೀವಿ.
ಗುಳಿಗೆ ತೊಗೊಂಬಿಟ್ಟು.
ಈಗ ಹೋಗಿಸಿಂದ್ರ ಮತ್ತು ಅವ್ವ ಫೋನ್ ಹಚ್ಚಾಕತ್ತಾಳ್ರಿ. ಹಿಂಗವ್ವ ನೀವು ಹೋಗಾಗ ನಾ ನೋಡಿದೆ ಹಿಂಗೆ ಅಂಥೇಳಿ ಅಂದಳು. ಹೌದಾ, ಎಲ್ಲಿದ್ದೀರಿ ಅಂದೆ. ಬಸ್ ಸ್ಟ್ಯಾಂಡ್ಗೆ ಅದೀವಿ ಅಂದರು. ನಾವು ಹಂಗೆ ಆನ್ the way ಹೊಂಟಿದ್ವಿ, ಎಲ್ಲ ಮಾರ್ಕೆಟ್ ಮುಗಿಸ್ಕೊಂಡು ಹೊಂಟಿದ್ವಿ. ಹಾಗಾಗಿ ನಮ್ಮ ಅವ್ವನೂ ಅಲ್ಲೇ ಬಂದೀನಿ ಅಂದರು.
ಏನು ಮಾಡ್ತಾರೆ?
ಬೆಟ್ಟ ಆದ್ರೆ ಆಯ್ತು ಅಂತ ಹೇಳಿ ಅಲ್ಲೇ ಬಂದ್ವಿ.
ಮುಕ್ಕೊಂಬರ್ತ ಅಲ್ಲೇ ಮುಕ್ಕೊಂಬಿಡು.
ಯಾಕಂದ್ರೆ ನಾವು ಬಸ್ ಸ್ಟ್ಯಾಂಡ್ ಮುಂದೆ ಹೈದು ಹೋಗೋರಿದ್ವಿ. ಹಂಗಾಗಿ ಬಂದೆ, ಬಾವ ಮನೆಗೆ ಹೋಗುಮು ಅಂತಂತಂದೆ.
ಅಲ್ಲೇ ಮುಕ್ಕೋ ಅಂದೆ.
ಇಲ್ಲವ ಹೋಗ್ತೀವಿ, ಮಂದಿ ಎಲ್ಲ ಸೇರಿ ಮಾತಾಡ್ಸಕ್ಕೆ ಬಂದ್ವಿ.
ಬಾ ಎಲ್ಲತ್ತ
ಒಬ್ರಿಗೆ ಆರಾಮಿದ್ದಿಲ್ರಿ, ಹಂಗಾಗಿ ಅವ್ರಿಗೆ ಮಾತಾಡ್ಸಕ್ಕೆ ಬಂದಿದ್ರಿ.
ಹೋಗಿ ಬಂದಾಗ
ಹಾಗೆ ಮಾತಾಡ್ಸ್ಕೊಂಡು ಊರಿಗೆ ಹೊಂಟಿದ್ರು.
ಹೋಗಿ ಹೋಗಿ ಬಾ. ಗುಳಿಗೆ ಗುಳಿಗೆ ತೊಗೊಂಡು ಬಾ.
ಲೇಟ್ ಆಗಿತ್ತು. ಅವ್ವ ಮುಂಜಾನೆ ಕೆಲ್ಸಕ್ಕೆ ಹೋಗ್ಯಾಳಂತ, ಕೆಲ್ಸಕ್ಕೆ ಹೋಗಿ ಬಂದಾಳ.
ಹಂಗೆ ಹೋಗಿ ಗುಳಿಗೆ ತೊಗೊಂಡು.
ಬಂದಿಂದ ಹಿಂಗೆ ಮಾತಾಡ್ಸ್ಲಕ್ಕೆ ಹೋಗುಮನ ಹಂಗೆ ಬಂದಾರ ಮಾತಾಡ್ಸ್ಲಕ್ಕ ಅಂಥೇಳಿ. ನಮಗೂ ಫೋನ್ ಹಚ್ಚನ, ನಮ್ಮದು ಮಾತಾಡೋ ಋಣ ಐತಿ ಇವತ್ತು ನಮ್ಮವ್ವನ ಜೊತೆ ಅನ್ನಿಸ್ತೈತಿ. ಹಂಗಾಗಿ ಬಂದೇವ್ರಿ. ಬಂದು ಮಾತಾಡ್ದೇವಿ. ಮಾತಾಡೋಣ ನಮ್ಮವ್ವನ ಬಸ್ ಹೊಂಟ್ತು. ಬಸ್ ಹೊಂಟನ ನಮ್ಮವ್ವ ಹೊಂಟ್ಳು. ಯಾಕಂದ್ರೆ ಮಂದೆಲ್ಲ ಬಸ್ನಾಗ ಕೂತಾರ. ನಮ್ಮವ್ಗ ಬಾಯ್ ಹೇಳ್ದೆ, ನಮ್ಮವ್ವ ಊರಿಗೆ ಹೋದರು. ಹಂಗೆ ವಾಪಸ್ ಹೊಂಟಿದ್ವಿ. ಇಲ್ಲಿ ಪೊಲೀಸರ ಅಣ್ಣಾರಿದ್ರು, ಕರೆದ್ರು ಅವರು, ಇಲ್ಲಿ ಬರ್ರಿ ಅಂತೇಳಿ. ಯಾಕ್ರಿ ಅಂತೇಳಿ ಹೋದ್ವಿ. ನನ್ನ ಹೋಗೋಣ ನಮ್ಮ ಮನೆಯವರು ಅಂದ್ರೆ, ನೀವು ವಿಡಿಯೋ ಮಾಡ್ತೀರಿ ಇಲ್ರಿ ಅಂತ ಮನೆಯವ್ರು ಕೇಳಿದ್ರು. ಹೌದ್ರಿ, ಯಾಕ್ರಿ ಅನ್ನನ. ಇಲ್ರಿ, ನಾ ನಿಮ್ಗೆ ನೋಡೀವಿ, ಈ ಅಕ್ಕೋರಿಗೆ ನೋಡಿ ಕೂನ ಹಿಡ್ದೆ, ಇವ್ರಿಗೆ ಎಲ್ಲೇ ನೋಡಿವಲ್ಲ ಎಲ್ಲೇ ನೋಡಿವಲ್ಲ ಅನ್ನಕತ್ತಿದ್ದೆ. ಸೈಡಿಗೆ ನಿಮಗೆ ನೋಡೋಣ ಗೊತ್ತು ಸಿಕ್ತ್ರಿ, ನೀವು ವಿಡಿಯೋ ಮಾಡ್ತೀರಲ್ರಿ ಅನ್ನನ. ಹೌದ್ರಿ ಅಂತ ನಾನು. ಇಬ್ಬರು ಪೊಲೀಸರು ಡ್ರೆಸ್ ಮ್ಯಾಗಿದ್ರು, ಒಬ್ಬರು ಬಿನ್ ಡ್ರೆಸ್ ಮ್ಯಾಗಿದ್ರು. ಭಾಳ ಚಲೋ ಮಾಡ್ತೀರಿ, ಚಂದ ಮಾಡ್ತೀರಿ ಅಂತೇಳಿ ಅಪ್ರಿಸಿಯೇಟ್ ಮಾಡಿದ್ರಿ. Thank you ಹೇಳಿದೇವ್ರಿ. ನಾನು thank you ಹೇಳ್ದೆ, ನಮ್ಮ ಮನೆಯವರು thank you ಹೇಳಿದ್ರಿ. ಏ ಹಿಂಗೆ ಮುಂದುವರ್ಸ್ರಿ ಅಂತೇಳಿ ಅಂದರು. Thank you thank you ರೀ ಸರ್ ಅಂತ ಹೇಳಿ ಕಿಸಿಂದ್ರ ಹೇಳಿ ಮತ್ತೀಗ ವಾಪಸ್ಸ ಹೊಂಟೇವು ನೋಡ್ರಿ ನಾವು. ವಾಪಸ್ ಬಂದು ಇಲ್ಲಿ ಸ್ವಲ್ಪ ATM ಒಳಗೆ ಅಮೌಂಟ್ ಬಿಡಿಸ್ಕೊಳ್ಳೋದಿತ್ತು. ಸ್ವಲ್ಪ ಅದಕ್ಕೆ ಅಮೌಂಟ್ ಬಿಡ್ಸ್ಕೊಳಕ್ಕೆ ಬಂದೀವ್ರಿ.
ಬಂದು ATM ಒಳಗೆ ಅಮೌಂಟ್ ಬಿಡ್ಸ್ಕೊಳಕತ್ತಾರ ನೋಡ್ರಿ. ನಮ್ಮ ಮನೆಯವರು ಬಿಡ್ಸ್ಕೊಳಕತ್ತಾರ, ನಾನು ಹಂಗೆ ನಿಂತೀನಿ ಸುಮ್ಮ. ಪಿನ್ ಎಲ್ಲ ಹಾಕಿದಾದ್ಮೇಲೆ ಸರದ್ರಿ ಅವ್ರ ಸೈಡಿಗೆ. ಹಾಗಾಗಿ ಅಮೌಂಟ್ ತೊಗೊಳಕತ್ತೀವಿ. ನಮ್ಮ ಮನೆಯವ್ರು ಹೇಳಾಕತ್ತಾರ, ಇಲ್ಲಿ ATMದಾಗ ಕ್ಯಾಮ್ರಾ ಅಲವ್ ಇರೋದಿಲ್ಲ ಅಂತೇಳಿ ಹೇಳಿದ್ರು. ಹೌದ್ರಿ ಅಂತೇಳಿ ಕಿಸಿಂದ್ರ ನಾನು ತೆಗ್ದೆ ರೀ. ತೆಗೆದು ಮುಂದೆ ಬಂದೇವಿ. ಮುಂದೆ ಒಂದು ಸ್ವಲ್ಪ ಅಲ್ಲೇ ನಿಂತಿದ್ವಿ. ಅಲ್ಲೇ ಈ ಹುಡುಗರು ಇದ್ದು, ಹುಡುಗರು ನನ್ನ ಜೊತೆ ಆಟ ಆಡಾಕ್ತಿದ್ದು. ಅವ್ರ ಮನೆಗೆ ಬರ್ಬೇಕಂತೇಳಿ ಹೇಳಾಕತ್ತಿದ್ರಿ ನಂಗೆ. ಮಾರ್ಕೆಟ್ಗೆ ಹೋಗಿ ಬಂದೇವ್ರಿ. ಹಾಂ, ನಾಳೆಗೆ ನನ್ನ ಮಗನಿಗೆ ಪುಳಿಯೋಗರೆ ಬೇಕತ್ರಿ. ಪುಳಿಯೋಗರೆ ಮಸಾಲ ಎಲ್ಲ ತೊಗೊಂಬಂದೀವಿ. ಅಂತೂ ಇಂತೂ ಇವ್ರಿಗೆ ಯಾಮಾರ್ಸಿ ಸಕ್ಸಸ್ಫುಲ್ಲಾಗಿ ಹೋಗಿ ಬಂದೇವ್ರಿ. ಇವ್ರಿಗೆ ಯಾಮಾರ್ಸಿ ಹೋಗಿ ಬಂದ್ವಿ ನೋಡ್ರಿ. ಇದು ನಮ್ಮ ತಿಂಗಳ ಸಂತಿ. ಎರಡು ಇಡ್ಲಿ ರವಾ, ಎರಡು ಉಪ್ಪಿನ ಪಾಕಿಟ. ಇನ್ನ ಮನ್ಯಾಗ ಎಕ್ಸ್ಟ್ರಾ ಅದ ಉಪ್ಪಿನ ಪ್ಯಾಕೆಟ್, ಅದಕ್ಕೆ ಎರಡೇ ತೊಗೊಂಬಂದೀವಿ. ಊದಿನ ಕಡ್ಡಿ ಆ್ಯಂಡ್ ಇದು ಕೇಶಿ ರವಾ. ಇದು ಸಣ್ಣ ರವಾ, ಇದು ಕೇಶಿ ರವಾ. ಇವೆರಡು ರವಾ, ಇದು ಸಣ್ಣ ರವಾ, ಇದು ಕೇಶಿ ರವಾ. ಇದು ಶೇಂಗಾ, ಇದು ಕಡ್ಲಿ ಹಿಟ್ಟ, ಇದು ಜೊಂಡಗ ಹೊಡಿದ್ರಿ. ಆ್ಯಂಡ್ ಇದು ನೋಡ್ರಿ, ಇದು ಏನಂದ್ರ ಇದಕ್ಕೆ ಮಶ್ರೂಮ್ ಅಂತಾರೆ ಈ ಕಡೆ. ನಮ್ಮ ಕಡೆ ಹಳ್ಳ್ಯಾಗೆಲ್ಲ ಆಳಂಬಿ ಅಂತಾರೆ. ನಮ್ಮ ಕಡೆ ಹಳ್ಳ್ಯಾಗ ನಾವೆಲ್ಲ ಮೊದಲು ಸಣ್ಣವರಿದ್ದಾಗ ತಿಂತಿದ್ದಿಲ್ಲ. ಹಾಂ, ತೋರಿಸ್ತೀನಿ. ನಾವು ಸಣ್ಣವರಿದ್ದಾಗ ತಿಂತಿದ್ದಿಲ್ಲ. ಈಗ ಎಷ್ಟು ಇದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಐತ್ರಿ. ಎಷ್ಟು 100 ಗ್ರಾಮ್ ಐತಿ ಬರೀ ಇದು. 100 ಗ್ರಾಮಿಗೆ ಎಷ್ಟು MRP ಇದಮ್ ತೋರಿಸ್ತೀನಿ. 100 ಗ್ರಾಮಿಗೆ 80 ರೂಪಾಯಿ ಐತ್ರಿ. ಇದೇನು ನಮ್ಮ ಮನೆ ಮಂದಿಗೆಲ್ಲ ಒಂದು ಸಲ ಮಾಡಿದ್ರೆ ಸಾಲಲ್ಲ, ಒಂದು ಅಷ್ಟು ಕಮ್ಮಿ ಇರ್ತೈತಿ, ಮಾಡಿದ್ರೆ ಸಾಲಲ್ಲ, ಕ್ವಾಂಟಿಟಿ ಭಾಳ ಕಡಿಮೆ ಇರ್ತೈತಿ. ಇಬ್ರಿಗೆ ಆಗ್ತೈತಿ ನೋಡ್ರಿ ಇದು. ಇಷ್ಟು ಮಾಡೋಣ ಇನ್ನ ಅದು ಕರಗ್ತೈತಿ, ಕರಗಿ ಸ್ವಲ್ಪ ಆಗ್ತೈತಿ, ಇಬ್ರಿಗೆ ಆಗ್ತೈತಿ ನೋಡ್ರಿ ಇದು ಇಷ್ಟು ಆಳಂಬಿ. ಇದಕ್ಕೆ ಈ ಕಡೆ ಮಶ್ರೂಮ್ ಅಂತ ಹೇಳಿ ಕರೀತಾರೆ. ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಚಲೋ. ಇದು ನೋಡ್ರಿ, ಪನ್ನೀರ್ ತೊಗೊಂಬಂದಿನಿ, ಫ್ರೆಶ್ ಪನ್ನೀರ. ಇದು 200 ಗ್ರಾಮ್ ಐತಿ. ಇದ್ರ MRP ಬಂದು 120 ರೂಪಾಯಿ ಐತಿ. ಎರಡು ತೊಗೊಂಬಂದಿನಿ ರೀ ಪನ್ನೀರ ನೋಡ್ರಿ. ಎರಡು ಪನ್ನೀರ, ಮಶ್ರೂಮ ಮತ್ತು ಇದು ಬಟಾಣಿ ತೊಗೊಂಬಂದಿನಿ ರೀ. ನೋಡ್ರಿ, ಇವು ಬಟಾಣಿ ಅದಾವಲ್ಲ, ಈ ಬಟಾಣಿ ಸ್ಪೆಷಲ್ ಏನಂದ್ರೆ ನಾವು ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಬೋದು. ಇದನ್ನ ಫ್ರಿಜ್ನಾಗ ಇಡ್ಬೋದು. ಯೂಸ್ ಮಾಡೋಕ್ಕಿಂತ ಮುಂಚೆ ಬಟಾಣಿ ತೆಗೆದು ಒಂದು ಸ್ವಲ್ಪ ಒಂದು 10 ನಿಮಿಷ, ಒಂದು ಅರ್ಧ ತಾಸು ಮುಂಚೆ ತೆಗೆದಿಟ್ರೆ ಇದು ಈಗ ನಾವು ತಂದು ಜಸ್ಟ್ ತಂದು ಸೊಪ್ಪಿ ಸುಲ್ದ ಬಟಾಣಿ ಹೆಂಗಿರ್ತಾವೆ ಸೇಮ್ ಹಂಗೆ ಇರ್ತಾವ್ರಿ. ಇದೆಲ್ಲ ಸಿಟ್ಯಾಗ ಸಿಗ್ತಾವೆ. ನಮ್ಮ ಕಡೆ ಹಳ್ಳ್ಯಾಗೆಲ್ಲ ಇವೆಲ್ಲ ಜಾಸ್ತಿ. ಇದು ಪನ್ನೀರ್ ಅಂದ್ರೆ ನಮ್ಗೆ ಎತ್ ಕೇಳಾಕತ್ತಿದ್ರು ಮೊನ್ನೆ, ನಂಗೆ ಪನ್ನೀರ್ ಅಂದ್ರೆ ಏನಂತ ಗೊತ್ತಿಲ್ಲ ಭಾಗ್ಯ ಅಂಥೇಳಿ. ಇದು ಪನ್ನೀರ್ ಅಂದ್ರೆ ಹಾಲಿನಿಂದ ಮಾಡಿರ್ತಾರೆ ರೀ. ಹಳ್ಳಿಯವ್ರಿಗೆ ಹಳ್ಳಿ ಕಡೆ ಗೊತ್ತಿರಲ್ಲ, ನನಗೂ ಮೊದಲು ಗೊತ್ತಿರಲಿಲ್ಲ, ಈಗೀಗ ಗೊತ್ತೈತಿ ಮದುವೆ ಆಗಿಂದ. ಯಾಕಂದ್ರೆ ನಮ್ಮ ಹಳ್ಳ್ಯಾಗ ಇದೆಲ್ಲ ಏನೂ ಸಿಗಲ್ಲ, ಇಂಥವೆಲ್ಲ ಏನೂ ಇರಲ್ಲ ನಮ್ಮ ಕಡೆ, ತಿನ್ನಲ್ಲ ಇಂಥವೆಲ್ಲ. ಸುಮ್ಮನೆ ಹರಿಬೇಡ. ಇಂಥವೆಲ್ಲ ತಿನ್ನಲ್ಲ. ಇದು ಹಾಲಿನಿಂದ ಮಾಡಿರ್ತಾರೆ, ಜೊತೆ ಹಾಲು ಒಡೆದು ಮಾಡಿರ್ತಾರೆ. ಇದು ಹಾಲು ಒಡೆದು ಮಾಡಿರ್ತಾರೆ ನೋಡ್ರಿ. ನನ್ನ ಮಗ ಸಾಬಾನ್ ತೋರ್ಸಮ್ಮ, ಸಾಬಾನ್ ತೋರ್ಸಮ್ಮ ಅನ್ನಕ್ತಾನ, ಸಾಬಾನ್ ಇಟ್ಟಾನ. ನೋಡ್ರಿ, ಹಿಂಗೆ ಮಾಡಿ ಇಟ್ಟಾನ ಸಾಬಾನ. ಸಾಬಾನ್ ತೋರ್ಸಮ್ಮ ಅನ್ನಕ್ತಾನ. ಸಾಬಾನ್ ರೀ, ರಿನ್ ಸಾಬಾನ್ 1 ಡಜನ್ ತಂದಿವಿ, ಅವು ವಿಮ್ ಸಾಬಾನ 1 ಡಜನ್ ತಂದಿವಿ ನೋಡ್ರಿ.
ಸ್ಟ್ಯಾಂಡ್ ಇಲ್ಲ.
ಇಲ್ರಿ.
ಹ್ಮ್.
ಇಷ್ಟೆಲ್ಲ ತೊಗೊಂಬಂದಿ ನೋಡ್ರಿ ಸಾಮಾನ. ಸಾಬಾನ್ ಪುಡಿ 2 ಕೆಜಿ ತೊಗೊಂಬಂದಿ. ಅರ್ಧ ಅರ್ಧ ಕೆಜಿ ಅದಾವಲ್ರಿ, ಅರ್ಧ ಅರ್ಧ ಕೆಜಿ ಎರಡು ತೊಗೊಂಬಂದಿವಿ ಸಾಬಾನ್ ಪೌಡ್ರ. 500 ಗ್ರಾಮ್ ಅದಾವ. ಅರ್ಧ ಅರ್ಧ ಕೆಜಿ ಎರಡು. ಉದ್ದಿನ ಬ್ಯಾಳಿ ತೊಗೊಂಬಂದೀವಿ, ಅರ್ಧ ಕೆಜಿ ಉದ್ದಿನ ಬ್ಯಾಳಿ, 1 ಕೆಜಿ ಹೆಸರು ಬ್ಯಾಳಿ. ಇವೆರಡು ಅವಲಕ್ಕಿ ಅದಾವ. ಅವಲಕ್ಕಿ 4 ಕೆಜಿ, 5 ಕೆಜಿ ಅವಲಕ್ಕಿ ಅದಾವ.
ಏ, ಹಂಗೆ.
ಇದೊಂದು ದೇವ್ರಿಗೆ ಅಂತೇಳಿ ಪಾಮ್ ಎಣ್ಣೆ ಪ್ಯಾಕೆಟ್ ತೊಗೊಂಬಂದೀವಿ, ಇದು ದೇವ್ರಿಗೆ. ಇದು ಸಕ್ರೆ, 5 ಕೆಜಿ ಸಕ್ರೆ. ಒಂದು ಫುಲ್ ಪಾಕೆಟ್ ಎಣ್ಣೆ ರೀ, ಒಂದು ಫುಲ್ ಬಾಕ್ಸ್ ಹತ್ತೈತಿ ನಮಗೆ ತಿಂಗ್ಳಿಗೆ, ಒಂದು ಬಾಕ್ಸ್ ಫುಲ್ ಹತ್ತೈತಿ ಎಣ್ಣೆ.
ಏ, ಇಲ್ಲ, ಎಂಟದ.
ಎಂಟದಾವ ರೀ? ಅಂದ್ರೆ ಹೋದ ಸರಿ ಅದಾವ ಅಂತೇಳಿ ತಂದಿರೇನ್ರಿ? ನೋಡ್ರಿ, ಇದು ಆಯಿಲ್ ಯೂಸ್ ಮಾಡ್ತೀವಿ ನಾವು, ಫ್ರೀಡಮ್. AD vitamin ಇರ್ತೈತೆ ಅದು ಫ್ರೀಡಮ್ ಒಳಗೆ, ಭಾಳ ಚಲೋ ಐತೆ ಅಂಥೇಳಿ ನಮ್ಮ ಮನೆಯವರು ಫ್ರೀಡಮ್ ಆಯಿಲೇ ತರ್ತಾರೆ. 8 ಪ್ಯಾಕೆಟ್ ತಂದಾರತ್ರಿ. ಯಾಕಂದ್ರೆ ಈ ಸಲ ಇನ್ನೂ ಒಂದೆರಡು ಎಕ್ಸ್ಟ್ರಾ ಉಳ್ದಾವಲ್ರಿ ಅಲ್ಲಿ ಮನ್ಯಾಗ, ಇನ್ನೂ ಒಂದೆರಡು ಉಳ್ದಾವ. ಅದ್ರ ಸಂಬಂಧ ಈ ಸಲ 8 ಪ್ಯಾಕೆಟ್ ತೊಗೊಂಬಂದಾರ. ನಮಗೆ ತಿಂಗ್ಳಿಗೆ 8 ಕೆಜಿ ಹತ್ತದ ಎಣ್ಣೆ. ನಮಗೆ ಒಂದು ತಿಂಗ್ಳಿಗೆ 8 ಕೆಜಿ ಹತ್ತೈತಿ, ಒಂದೊಂದು ಸಲ 9 ಕೆಜಿ ಅದು ಹತ್ತೈತಿ. ಏನಾರ ಅಂಥದ್ದು ಇಂಥದ್ದು ಮಾಡಿದ್ರೆ 9, 8, 9 ಕೆಜಿ. ಮಂದೆಲ್ಲ ಅಷ್ಟು ಎಣ್ಣೆ ಹತ್ತೈತಿ, ಅಷ್ಟು ಎಣ್ಣೆ ಹತ್ತೈತೆ ಅಂತಾರಿ.
ಏ, ಹೊಡಿತೈತ ಅದು, ನೀ ಬಿಡ್ರಿ.
ಅಷ್ಟು ಎಣ್ಣೆ ಹತ್ತೆ ಹತ್ತೈತ್ರಿ.
ಯಾರ ಹರ್ದಾರ ನೋಡ್ರಿ.
ಅಪ್ಪು ಬಿಡು.
ಸಕ್ಕರೆ ಹರ್ದಾರ ನೋಡಲ್ಲ, ಸಕ್ಕರೆ ಚೆಲ್ಲ ಆತೈತಿ.
ಇವನೇ ಡಿಚ್ಚ ಮಾಡ್ಯಾನ ನೋಡ್ರಿ. ಇನ್ನ ಈಗ ಹೇಳ್ದವ, ಡಿಚ್ಚಣ ಮಾಡ್ಯಾನ ನೋಡಿ.
ಯಾರು ಹರಿದ್ರು ಅದನ್ನ?
ಇಲ್ಲ ಬಿಡ್ರಿ, ಯಾರ್ಯಾಕ ಇರ್ಲಿಕ್ಕ. ಚಲೋ ಐತಿ ಬಿಡ್ರಿ, ಹೋಲಿ. ಇವ್ರ ಮಕ್ಳ ಕೆಲಸನೇ ಇದೆ ರೀ. ಬರ್ತಾರ, ಮಾಡ್ತೀನಿ ಮಾಡ್ತೀನಮ್ಮ, ಅದು ಮಾಡ್ತೀನಿ ಅಂತೇಳಿ ಎಕ್ಸ್ಟ್ರಾ ಒಂದು ಕೆಲಸ ಹಚ್ತಾರ. ಹೋದ್ ಸರಿ ಇವ ದೊಡ್ಡವ ಹಂಗೆ ಮಾಡಿದ್ದ. ಎಲ್ಲ ಒಯ್ದು ಇಡ್ತೀನಿ ಮಮ್ಮ, ನಿನಗೆ ಹೆಲ್ಪ್ ಆಗ್ತೈತಿ, ಹೆಲ್ಪ್ ಆಗ್ತೈತಿ ಅಂಥೇಳಿ ಒಯ್ದು ಇಡಕ್ಕೆ ಹೋಗಿ ಚೆನ್ನಾಗಿದ ಬ್ಯಾಳಿದೆ ಹಿಂಗೆ ಎತ್ಕೊಂಡವನೇ ಒಕಾಟ್ ಬಿಟ್ಟಾರಿ. ಒಕಾಟನ ಒಟ್ಟು ಚೆಲ್ಲಿ ಹೊಳ್ಳಿ ಎಲ್ಲ ಫುಲ್ ಕೆಲಸ ಹತ್ತು ಬಿಟ್ಟು ನನಗೆ. ಹಂಗೆ ಇವ್ರು ಒಂದು ಮಾಡೋದು ತಟ್ಟಿರ್ಲಿ, ಫುಲ್ ಕೆಲಸ ಹಚ್ಬಿಡ್ತಾರೆ. ನಮ್ಮ ತಿಂಗಳ ಸಂತಿ ಇಷ್ಟ ಐತಿ ನೋಡ್ರಿ. ಇನ್ನೂ ಸ್ವಲ್ಪ ಐಟಮ್ಸ್ ತಂದಿಲ್ಲ. ಏನು ಐಟಮ್ ತಂದಿಲ್ಲ ಅಂದ್ರೆ ಚೆನ್ನಾಗಿ ಬ್ಯಾಳಿ ತಂದಿಲ್ಲ. ಚೆನ್ನಾಗಿ ಬ್ಯಾಳಿ ಅದಾವ. ತೊಗರಿ ಬ್ಯಾಳಿ ತಂದಿಲ್ಲ. ಡ್ಯೂಟಿಯಿಂದ ಬಂದ್ರೆ ಹಂಗೆ ಮಾರ್ಕೆಟ್ಗೆ ಹೋಗುಂಬರ್ರಿ, ಮಾರ್ಕೆಟ್ಗೆ ಹೋಗಿ ಬರುಂಬರ್ರಿ ಅಂತ ಹೇಳ್ಕೇಸಿಂದ. ಯಾಕಂದ್ರೆ ಇದು ನಂದು ಅವಶ್ಯಕತೆ ಐತಿ, ಇದು ಭಾಳ ಅವಶ್ಯಕತೆ ಐತಿ ಇದು ನನಗೆ. ಯಾಕಂದ್ರೆ ಖಾಲಿ ಆಗೈತಿ, ಊರಿಗೆ ಹೋಗ್ಕಿಂತ ಮುಂಚೆನೇ ಖಾಲಿ ಆಗೈತಿ.
ಆ ಬ್ರೆಡ್.
ಹಾಗಾಗಿ ಭಾಳ ಅವಶ್ಯಕತೆ ಇತ್ತು. ಅದಕ್ಕೆ ನಾನೇ ಸ್ವಲ್ಪ ಅರ್ಜೆಂಟ್ ಮಾಡಿ ಕರ್ಕೊಂಡು ಹೋದೆ ರೀ. ಇಷ್ಟೆಲ್ಲ ತೊಗೊಂಬಂದೇವ್ರಿ. ಏನಾರೇ ಮಾತಾಡಿದ್ರಾಗ ಅದು ಏನಾರ ತಪ್ಪಾಗಿತ್ತಂದ್ರೆ ಕ್ಷಮೆ ಇರಲ್ರಿ. ಹಿಂಗೆ ಸಪೋರ್ಟ್ ಮಾಡ್ರಿ, ಹಿಂಗೆ ಡೈಲಿ ನಮ್ಮ ಬ್ಲಾಗ್ ನೋಡ್ರಿ.
ಇದ್ರ ಎರಡ್ರೊಳಗನ.
ಅವಲಕ್ಕಿ ಅದಾವ ಎರಡ್ರೊಳಗೆ ಅವಲಕ್ಕಿ. ಹಿಂಗೆ ನಮ್ದು ಡೈಲಿ ಬ್ಲಾಗ್ ನೋಡ್ರಿ, ಹಿಂಗೆ ಸಪೋರ್ಟ್ ಮಾಡ್ರಿ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಭಾಳ ಖುಷಿ ಆಯಿತು ನಿಮ್ಮ ಜೊತೆ ಎಲ್ಲ
ಏ, ಅದ್ರ ಮ್ಯಾಗ ಕೊಡ್ಬೇಡ.
ಏ, ಎಲ್ಲಿ ಅದಾವ?
ಮಾತಾಡೋದು, ಬ್ಲಾಗ್ ಮಾಡೋದು. ಇತ್ತಿತ್ತಲಾಗೆ ಸ್ವಲ್ಪ ದಿನ ಬ್ಲಾಗ್ ಬಿಟ್ಟಿದ್ಯಾ, ಅದೇ ಮೊದಲೇ ಟೂರದಿತ್ತಲ್ಲ ಅದನ್ನೇ ಪೋಸ್ಟ್ ಮಾಡ್ತಾ ಇದ್ದೆ ರೀ. ಆದರೆ ಇನ್ನು ಮುಂದೆ ಮತ್ತೆ ಹಂಗೆ ಡೈಲಿ ವ್ಲಾಗ್ನ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ ರೀ. ಬೇಸರ ಆದರೂ ಏನಾದ್ರೂ ಬ್ಲಾಗ್ ಮಾಡ್ತೀನಿ. ಒಂದೊಂದು ಸಲ ಬೇಸರ ಆಗ್ತೈತ್ರಿ. ಕೆಲವ್ರು ಅಂತಾರ, ಈಗ ಶಾರ್ಟ್ ವಿಡಿಯೋದು ಮಾಡ್ತೀವಿ ಯಾವಾಗಾರೆ ಅಂತಾರ, ನಿಮ್ಗೆ ಮಾಡೋ ಕೆಲಸ ಇಲ್ಲೇನ್ರಿ ಅಂತೇಳಿ. ಅವ್ರಿಗೆ ಏನು ಗೊತ್ತ್ರಿ ಇದು ವಿಡಿಯೋ ಮಾಡೋರ್ ಕೆಲಸ ಎಷ್ಟು ಇರ್ತೈತೆ ಅಂತೇಳಿ. ಭಾಳ ಅಂದ್ರೆ ಭಾಳ ಇರ್ತೈತ್ರಿ, ಅವ್ರಿಗೆ ಗೊತ್ತಿರಲ್ಲ ಆ್ಯಕ್ಚುಲಿ ಭಾಳ ಇರ್ತೈತಿ ಕೆಲಸ. ಮಾತಾಡೋರು ಮಾತಾಡ್ತಾರ, ಏನೂ ಮಾಡೋಕ್ಕಾಗಲ್ಲ, ನೆಗ್ಲೆಕ್ಟ್ ಮಾಡೋದು ಅಷ್ಟೇ. ನಮಗೇನು ಹಂಗೆ ಜಾಸ್ತಿ ಏನು ಯಾರೂ ಕೇಳಲ್ಲ. ಇಷ್ಟೆಲ್ಲ ಹೇಳ್ಕೇಸಿಂದ್ರ ಇವತ್ತಿಗೆ ಈ ವ್ಲಾಗ್ನ ಮುಗಿಸ್ತೀನಿ ರೀ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.